ನಾವು ಇವತ್ತು ಬಳೆಗೆ ಡೆಕೋರೇಷನ್ ಮಾಡೋದನ್ನು ಹೇಳ್ಕೊಳ್ಳೋಣ. ಇನ್ನೇನು ಸ್ವಲ್ಪ ದಿನದಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಫ್ರೆಂಡ್ಸ್, ನಾವು ಇವತ್ತು ರಿಟರ್ನ್ ಗಿಫ್ಟ್ ನಾವು ಕೊಡಬೇಕು, ನಮ್ಮ ಮನೆಗೆ ಬಂದು ಕುಂಕುಮಕ್ಕೆ ಬಂದಾಗ ಏನಾದರೂ ಕೊಡಬೇಕು ಅಂತ ಇದ್ದಾಗ ಈ ರೀತಿಯಾಗಿ ನಾವು ಮಾಡ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದಕ್ಕೋಸ್ಕರ ಇಲ್ಲಿ 10 ಬಳೆಯನ್ನು ತೊಗೊಂಡಿದ್ದೀನಿ. ನಾವು ಇದನ್ನು ಜ್ಯುವೆಲರಿ ಬಾಕ್ಸ್ ಥರದಲ್ಲಿ ಬೇಕಾದರೂ ಯೂಸ್ ಮಾಡ್ಕೊಬೋದು, ಇಲ್ಲ ಅರಿಶಿನ ಕುಂಕುಮ ತಟ್ಟೆ ಥರ ಬೇಕಾದರೂ ಕೂಡ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಫಸ್ಟ್ ಇಲ್ಲಿ 10 ಬಳೆಯನ್ನು ತೊಗೊಂಡಿದ್ದೀನಿ. ನಾನೀಗ ಏನು ಮಾಡ್ತೀನಿ ಅಂತಂದರೆ 8 ಬಳೆಯನ್ನು ಒಂದರ ಮೇಲೆ ಒಂದು ಇಟ್ಟು ಅಂಟಿಸ್ಕೊತೀನಿ. ಹೀಗೆ ಗಮ್ಮನ್ನು ಹಚ್ಚಬೇಕು. ನಾರ್ಮಲ್ ಫೆವಿಕಾಲ್ ಆದರೂ ಕೂಡ ಬಳೆ ಅಂಟುತ್ತೆ. ಹೀಗೆ ಎಲ್ಲ ಬಳೆಯೂ ಕೂಡ ಅಂಟಿಸ್ಕೊಬೇಕು. 8 ಬಳೆಯನ್ನು ಅಂಟಿಸ್ಕೊಬೇಕು. ಆಮೇಲೆ ಇನ್ನೆರಡು ಬಳೆಯನ್ನು ಮತ್ತೆ 2 ಬಳೆಯನ್ನು ಬೇರೆ ಅಂಟಿಸ್ಕೊಬೇಕು. ಅದನ್ನು ಇದ್ರ ಜೊತೆಗೆ ಅಂಟಿಸ್ಬಾರ್ದು, ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು. ಸುಮ್ಮನೆ ಬರೀ ಕುಂಕುಮ ಕೊಟ್ಟು ಕಳಿಸೋದ್ಕಿಂತ ಈ ರೀತಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಸಿಂಪಲ್ಲಾಗಿರೋ ಒಂದು ಡಿಸೈನನ್ನು ನಾನು ನಿಮಗಿವತ್ತು ಹೇಳ್ಕೊಡ್ತಿದ್ದೀನಿ. ಇದೇ ರೀತಿಯಾಗಿ 8 ಬಳೆಯನ್ನು ನಾನು ಅಂಟಿಸ್ಕೊಂಡು ತೊಗೊಂಡು ಬರ್ತೀನಿ. ಇಲ್ಲಿ ನೋಡಿ, 8 ಬಳೆಯನ್ನು ಅಂಟಿಸಿ ಇಟ್ಕೊಂಡಿದ್ದೀನಿ ಮತ್ತು 2 ಬಳೆಯನ್ನು ಅಂಟಿಸಿ ಇಟ್ಕೊಂಡಿದ್ದೀನಿ. ಈಗ ಇದೇ ಸೈಜಿಗೆ, ಅಂದರೆ ಏನು ಸರ್ಕಲ್ ಇದೆಯಲ್ಲ ಅದೇ ಸೈಜಿಗೆ ಒಂದು ಕಾರ್ಡ್ ಬೋರ್ಡನ್ನು 2 ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಶೈನಿಂಗ್ ಪೇಪರನ್ನು ಕೂಡ ನಿಮ್ಮ ಹತ್ರ ಯಾವ ರೀತಿದಿದ್ದರೂ ಕೂಡ ಕಟ್ ಮಾಡ್ಕೊಳ್ಳಿ. ಶೈನಿಂಗ್ ಪೇಪರನ್ನು 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ರೀತಿಯಾದ ಲೇಸನ್ನು ತೊಗೊಂಡಿದ್ದೀನಿ. ಇದು ನಮಗೆ ಒಂದು ಇಷ್ಟು ಉದ್ದ ಇದ್ದರೂ ಕೂಡ ಸಾಕಾಗತ್ತೆ. ನಾವೀಗ ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಹತ್ರ ಗ್ಲೂ ಗನ್ ಇದ್ದರೆ ಓಕೆ, ಗ್ಲೂ ಗನ್ ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟ್ ಇದು ಆರಲಿ, ಆಮೇಲೆ ಅದನ್ನು ನೋಡೋಣ. ಈಗ ಏನು ಮಾಡಬೇಕಂದ್ರೆ, ನಾವು ಫಸ್ಟು ಹೀಗಿಟ್ಕೊಂಡು ನಾರ್ಮಲ್ ಸ್ಟೆಪ್ಪಲ್ಲಿ ಮಾಡ್ಕೋಬೇಕು. 2 ಸರಿ ಮಾಡ್ಕೊಳ್ಳಿ. ಇಷ್ಟು ಆದಮೇಲೆ ಏನು ಮಾಡಬೇಕಪ್ಪ ಅಂದರೆ, ಇದು ಹೀಗೆ ಇರಲಿ, ಕಟ್ ಮಾಡ್ಕೊಬೇಡಿ. ಇದನ್ನು ಈ ರೀತಿಯಾಗಿ ಅಂಚ್ಕೊಬೇಕು. ಮೇಲ್ಗಡೆ ಬರೋ ರೀತಿಯಲ್ಲಿ ಅಂಚ್ಕೊಬೇಕು. ಇದಕ್ಕೆ ನಾವು ಬೇಕಾದ್ರೆ ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡ್ಕೊಬೋದು. ಇದ್ರ ಮೇಲ್ಗಡೆ ನಾವು ಅಂಟಿಸ್ಬೇಕಲ್ಲ, ಅದಕ್ಕೋಸ್ಕರ ಹೇಳ್ದೆ. ಇಲ್ಲ ನಾರ್ಮಲಾಗಿ ಅಂಟ್ಕೊಳ್ಳುತ್ತೆ, ಅಂಟ್ಕೊಂಡಿಲ್ಲ ಅಂತಂದರೆ ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡಬೇಕಾಗತ್ತೆ. ನೀಟಾಗಿ ಅಂಟಿಸ್ಕೊಬೇಕು.
ಎಕ್ಸ್ಟ್ರಾ ಇದ್ದಿದ್ದು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಹೀಗೆ ಅಂಟಿಸಿ ಆದಮೇಲೆ ಈಗ ಬಳೆಯನ್ನು ನಾವು ಇದರ ಮೇಲೆ ಅಂಟಿಸ್ಬೇಕು. ಹೀಗೆ ಬರೋ ರೀತಿಯಲ್ಲಿ ಅಂಟಿಸ್ಕೊಬೇಕು. ಸುತ್ತಲೂ ಕೂಡ ಬಳೆ ಸ್ವಲ್ಪ ಆರಿದೆ ಈಗ, ಅದಕ್ಕಾಗಿ ತೊಂದರೆ ಇಲ್ಲ. ಸುತ್ತಲೂ ಕೂಡ ಗಮ್ಮನ್ನು ಹಚ್ಕೊಂಡು ಬಳೆಯನ್ನು ಹೀಗೆ ಅಂಟಿಸ್ಕೊಬೇಕು. ಇದು ಕೂಡ ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ನಾವು ಎಕ್ಸ್ಟ್ರಾ ಏನಾದ್ರು ಇದೆ ಅಂತ ಅನಿಸಿದರೆ ನಾವು ಈಗ ಕಟ್ ಮಾಡಿ ತೆಕ್ಕೊಂಬಿಡ್ಬೋದು. ಸ್ವಲ್ಪ ಎಕ್ಸ್ಟ್ರಾ ಇದೆ, ಅದಿಷ್ಟನ್ನು ನಾನೀಗ ಕಟ್ ಮಾಡಿ ತೆಕ್ಕೊತೀನಿ. ಪೂರ್ತಿಯಾಗಿ ತೆಕ್ಕೊಂಬಿಡಬೇಕು. ಇದು ಕೂಡ ಪೂರ್ತಿ ಆರಲಿ, ಆಮೇಲೆ ನಾವಿದಕ್ಕೆ ಅಂಟಿಸ್ಕೊಳ್ಳೋಣ. ಇದು ಪೂರ್ತಿ ಆರಲಿ. ಅದು ಆರೋವರೆಗೆ ನಾವು ಇದಕ್ಕೆ ಒಂದು ಸ್ವಲ್ಪ ಡೆಕೋರೇಷನನ್ನು ಮಾಡ್ಕೊಳ್ಳೋಣ. ಬರೀ ಇಷ್ಟೇ ಇಟ್ಟರೆ ಚೆನ್ನಾಗಿ ಕಾಣೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಮತ್ತೆ ಮೇಲ್ಗಡೆ ಕಲರ್ ಪೇಪರ್ ಮೇಲ್ಗಡೆ ನಾನು ಫ್ಯಾಬ್ರಿಕ್ ಗ್ಲೂನ ಅಂಟಿಸ್ತಾ ಇದ್ದೀನಿ. ಹೀಗೆ ಸುತ್ತಲೂ ಕೂಡ ಹೀಗೆ ಅಂಟಿಸ್ಕೊಬೇಕು. ಆನಂತರ ನಾನಿಲ್ಲಿ ಬಾಲ್ ಚೈನನ್ನು ತಗೊಂಡಿದ್ದೀನಿ. ಆ ಬಾಲ್ ಚೈನನ್ನು ಕೂಡ ಸುತ್ತ ಬರೋ ರೀತಿಯಲ್ಲಿ ಅಂಟಿಸ್ಕೊಬೇಕು. ಹೀಗೆ ಇಟ್ಕೊಂಡು ಅಂಟಿಸ್ಕೊಳ್ಳಿ. ನೋಡಿ, ಸುತ್ತಲೂ ಕೂಡ ಅಂಟಿಸಾಯಿತು. ಈ ರೀತಿಯಾದ ಒಂದು ಫ್ಲವರನ್ನು ತಗೊಂಡು ನಿಮ್ಮ ಹತ್ರ ಯಾವ ರೀತಿ ಬೀಡ್ಸ್ ಇದೆಯೋ ಅದನ್ನು ತಗೊಳ್ಳಿ. ಇದೇ ಆಗಬೇಕು ಅದೇ ಆಗಬೇಕು ಅಂತ ಏನಿಲ್ಲ. ಇದಕ್ಕೂ ಒಂದು ಸ್ವಲ್ಪ ಗಮನ ಹಚ್ಚಿ ಹೀಗೆ ಮಿಡ್ಲಲ್ಲಿ ಅಂಟಿಸ್ಕೊಬೇಕು. ಹಾಗೆ ಇದರ ಮಧ್ಯಕ್ಕೆ ಸ್ವಲ್ಪ ಗಮ್ಮನ್ನು ಹಾಕಿ ನಿಮ್ಮ ಹತ್ರ ಯಾವ ಮಣಿ ಇದೆಯೋ ಆ ಮಣಿಯನ್ನು ಹಚ್ಚಿ ಚೆನ್ನಾಗೆ ಆಗತ್ತೆ. ಅಂದರೆ ಸ್ವಲ್ಪ ಗ್ರ್ಯಾಂಡ್ ಲುಕ್ಕು ಬರುತ್ತೆ. ಆಮೇಲೆ ಇಷ್ಟೇ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಯಾವ್ದಾದ್ರು ಕುಂದನ್ ಎಲ್ಲ ಇದ್ದರೆ ಅಂಟಿಸ್ಕೊಬೋದು. ನಾನಿಲ್ಲಿ ಈ ರೀತಿಯಾದ ಕುಂದನನ್ನು ಯೂಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಇಲ್ಲಿ ಕರೆಕ್ಟಾಗಿ ನಮಗೆ ಎಲ್ಲೆಲ್ಲಿಗೆ ಬೇಕು ಅಂತ ನೋಡಿಕೊಂಡು ಗಮ್ಮನ್ನು ಹಚ್ಕೊಬೇಕು.
ಈಗ ಇದೇ ರೀತಿಯಾಗಿ ನಾವು ಹಚ್ಚುತ್ತಾ ಬರಬೇಕು. ಸುತ್ತಲೂ ಕೂಡ ಇದೇ ರೀತಿಯಾಗಿ ಹಚ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈಗ ಇದು ಕೂಡ ಸ್ವಲ್ಪ ಆರಿದೆ. ಒಂದ್ಸರಿ ನಾವು ಹೀಗೆ ಇಟ್ಕೊಂಡು ನೋಡಿಕೊಂಡು ಇಲ್ಲಿ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಕಟ್ ಮಾಡ್ಕೊಬೇಕು. ಒಂದು ಇಷ್ಟು ಉದ್ದಕ್ಕೆ ನಾವು ಈಗ ಇದನ್ನು ಲೇಸನ್ನು ಕಟ್ ಮಾಡ್ಕೊಬೇಕು. ಆನಂತರ ಇದು ಕೂಡ ಆರಬೇಕು. ಈಗ ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಹೀಗಿಟ್ಕೊಂಡು ಇದಕ್ಕೂ ಕೂಡ ನಾವು ಪಿನ್ನನ್ನು ಮಾಡ್ಕೊಬೇಕು. ನೋಡಿ, ಇಷ್ಟು ಆದರೆ ಕೊನೆಗೆ ಈ ಶೀಟನ್ನು ನಾವು ಕೆಳಗಡೆ ಅಂಟಿಸ್ಕೊಬೇಕು. ಅಂದರೆ ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಅಂಟಿಸ್ಕೊಬೇಕು. ಈಸಿಯಾಗಿ ಒಂಚೂರು ಸುತ್ತಲೂ ಕೂಡ ಗಮನ ಹಚ್ಚಿ, ಇಲ್ಲಾಂದರೆ ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೋಸ್ಕರ. ಇಲ್ಲ ನಾವು ಫ್ಯಾಬ್ರಿಕ್ ಗ್ಲೂ ಹಚ್ಚಿದ್ರೂ ಕೂಡ ಬೆಸ್ಟ್ ಆಗುತ್ತೆ. ಹೀಗೆ ಅಂಟಿಸ್ಕೊಂಡ್ಬಿಡ್ಬೇಕು. ಇದು ನಮಗೆ ಕೆಳಗಡೆ ಬರುತ್ತೆ, ನಾವು ಅದಕ್ಕಾಗಿ ಇದರ ಮೇಲ್ಗಡೆ ಏನೂ ಡೆಕೋರೇಷನ್ ಮಾಡೋದಿಲ್ಲ. ಈಗ ಮತ್ತು ಈ ಬಳೆಯ ಒಂದು ಬಳೆ ಮೇಲ್ಗಡೆ ನಾವೀಗ ಗಮ್ಮನ್ನು ಹಚ್ಚಬೇಕು. ಗಮ್ಮನ್ನು ಹಚ್ಚಿ ಈ ಕೆಳಗಡೆದನ್ನು ಅದರ ಮೇಲೆ ಅಂಟಿಸ್ಬೇಕು. ಹೀಗೆ ನೋಡಿ, ಹೀಗೆ ಬರುತ್ತೆ. ಎಷ್ಟು ಚೆನ್ನಾಗಿ ಆಯಿತು ಅಲ್ವಾ ನೋಡಿ, ಒಂದು ಜ್ಯುವೆಲರಿ ಬಾಕ್ಸ್ ರೆಡಿಯಾಗಿ ಬಿಡುತ್ತೆ. ನಾವು ಇದಕ್ಕೆ ಇನ್ನೂ ಬೇಕಾದರೆ ಡೆಕೋರೇಷನನ್ನು ಮಾಡ್ಕೊಬೋದು. ಎಷ್ಟು ಈಸಿಯಾಗಿ ಇದನ್ನು ಮಾಡಿದ್ವಿ ಅಲ್ವಾ ಫ್ರೆಂಡ್ಸ್. ಇದಿಷ್ಟು ಗಮ್ ಆರಲಿಕ್ಕೆ ಬಿಡಬೇಕು. ತುಂಬ ಚೆನ್ನಾಗೇ ಕಾಣಿಸುತ್ತೆ. ಗಮ್ ಒಂದು ಆರಿಬಿಟ್ರೆ ಒಂದು 5 ನಿಮಿಷದಲ್ಲೆಲ್ಲ ಮಾಡಿ ಮುಗಿದೋಗ್ಬಿಡುತ್ತೆ. ಇದ್ರ ಒಳಗಡೆ ಈ ರೀತಿಯಾಗಿ ಮಾಡಿ ಇದ್ರ ಒಳಗಡೆ ಅರಿಶಿನ ಕುಂಕುಮದ ಕವರನ್ನು ಪ್ಯಾಕೆಟನ್ನು ಹಾಕಿ ಕೊಟ್ಟರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ನಾವೇ ಮಾಡಿ ಕೊಟ್ಟಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ. ನಿಮಗೆ ಇದು ತುಂಬ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈಸಿಯಾಗೂ ಕೂಡ ಇದೆ. ಈ ರೀತಿಯಾಗಿ ಮಾಡಿ ಬೇರೆಯವರಿಗೂ ಹಂಚಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ನಿಮಗೆ ವರಮಹಾಲಕ್ಷ್ಮಿಗೆ ಯಾವ ರೀತಿಯಾದ ವಿಡಿಯೋಗಳು ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಕೂಡ ಮಾಡಿ ಹಾಕುವ ಪ್ರಯತ್ನದಲ್ಲಿ ನಾನಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಮತ್ತು ಅವನಿ ಕಿಚನ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.